ಮೀನುಗಾರಿಕೆಯ ಬಳಿಕ ಬೇಲಿಕೇರಿ ಬಂದರಿಗೆ ಮರಳುತ್ತಿದ್ದ ಪರ್ಷಿಯನ್ ಬೋಟ್ ಬಂದರು ಸಮೀಪದ ಅಳಿವೆ ಪ್ರದೇಶದಲ್ಲಿ ಮುಳುಗಡೆಯಾಗಿದ್ದು ಲಕ್ಷಾಂತರ ರೂಪಾಯಿ ಹಾನಿ ಸಂಭವಿಸಿದೆ.
ಅಕ್ಟೋಬರ್ 10ರ ರಾತ್ರಿ ಸಮಯದಲ್ಲಿ ಈ ಬೋಟ್ ದುರ್ಘಟನೆ ಸಂಭವಿಸಿದ್ದು, ಬೋಟಿನಲ್ಲಿದ್ದ ಮೀನುಗಾರರು ಮತ್ತು ಕಾರ್ಮಿಕರನ್ನು ಸ್ಥಳೀಯ ಮೀನುಗಾರರು 4 ಬೋಟ್ಗಳಲ್ಲಿ ತೆರಳಿ ರಕ್ಷಣೆ ಮಾಡಿದ್ದಾರೆ. ಬೆಲೆಕೇರಿಯ ಶ್ರೀಕಾಂತ ಗಣಪತಿ ತಾಂಡೇಲ್ ಎನ್ನುವವರಿಗೆ ಸೇರಿದ ದುರ್ಗಾಪ್ರಸಾದ ಹೆಸರಿನ ಬೋಟು ಅಳಿವೆ ಪ್ರದೇಶದಲ್ಲಿ ಸಂಪೂರ್ಣ ಮುಳುಗಡೆಯಾಗಿದ್ದು, ಬೋಟಿನಲ್ಲಿದ್ದ ಮೀನು ಸಮುದ್ರ ಪಾಲಾಗಿದೆ. ಮುಳುಗಡೆಯಾದ ಬೋಟನ್ನು ಬೇರೆ ಬೋಟುಗಳ ಮೂಲಕ ದಕ್ಕೆಗೆ ಎಳೆದು ತರಲಾಗಿದ್ದು, ಕ್ರೇನ್ ಸಹಾಯದಿಂದ ಎತ್ತಿ 3 ಪಂಪುಗಳನ್ನು ಬಳಸಿ ಬೋಟಿನೊಳಗಡೆ ತುಂಬಿದ್ದ ಅಪಾರ ಪ್ರಮಾಣದ ನೀರನ್ನು ಖಾಲಿ ಮಾಡಲಾಗಿದೆ. 2 ದಿನಗಳ ಹಿಂದೆ ಬೆಲೆಕೇರಿ ಮೀನುಗಾರಿಕೆ ಬಂದರು ಪ್ರದೇಶದಲ್ಲಿ ಲಂಗರು ಹಾಕಿದ ಬೋಟೊಂದು ಗಾಳಿ ಅಲೆಗಳ ಹೊಡೆತದಿಂದಾಗಿ ಮುಳುಗಡೆಯಾಗಿ ಲಕ್ಷಾಂತರ ರೂಪಾಯಿ ಹಾನಿ ಸಂಭವಿಸಿತ್ತು. ಇದೀಗ ಎರಡನೇ ದಿನಗಳ ಅವಧಿಯಲ್ಲಿ ಬೆಲೆಕೇರಿ ಮೀನುಗಾರಿಕೆ ಬಂದರು ವ್ಯಾಪ್ತಿಯಲ್ಲಿ 2 ಬೋಟುಗಳು ಮುಳುಗಡೆಯಾಗಿದಂತಾಗಿದೆ. ಬೆಲೆಕೇರಿ ಅಳಿವೆ ಪ್ರದೇಶದಲ್ಲಿ ಹೂಳಿನ ಸಮಸ್ಯೆಯಿಂದ ಬೋಟುಗಳು ಮುಳುಗಡೆಯಾಗುವ ಸಾಧ್ಯತೆ, ಹೂಳೆತ್ತುವ ಅಗತ್ಯತೆ ಮತ್ತು ಮೀನುಗಾರಿಕೆ ಬಂದರಿಗೆ ಸೂಕ್ತ ಅಲೆ ತಡೆಗೋಡೆ ನಿರ್ಮಾಣದ ಕುರಿತಂತೆ ಮೀನುಗಾರರು ಒತ್ತಾಯಿಸುತ್ತಲೇ ಬಂದಿದ್ದು, ಸಂಬಂಧಿಸಿದ ಇಲಾಖೆ ಆ ದಿಶೆಯಲ್ಲಿ ಗಮನ ಹರಿಸಬೇಕಿದೆ. ಅದೇ ಇಲ್ಲದಿದ್ದರೆ ಪ್ರತಿಭಟನೆ ಅನಿವಾರ್ಯ ಎಂದು ಮೀನುಗಾರ ಮುಖಂಡರು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಬೇಲೆಕೇರಿ ಬಂದರಿನಲ್ಲಿ ದಿವಸ ದಿವಸ ಒಂದು ಅವಘಡ ಆಗ್ತಾ ಇದೆ. ಇದರಿಂದ ಗೌರ್ಮೆಂಟ್ ಇದು ಸರ್ಕಾರನವರು ಇದುವರೆಗೆ ಕಾಳಜಿ ವಹಿಸಿಕೊಂಡು ನಮ್ಮ ಕೆಲಸವನ್ನು ಅಲೆತಡೆಗಳನ್ನು ಆದಷ್ಟು ಬೇಗನೆ ಮಾಡಿಕೊಡುವಂಥದ್ದು ವಿನಂತಿ ಮಾಡಿಕೊಳ್ತೇನೆ ನಾನು.
ಈ ಒಂದು ಬಿಲೇಕಿರಿ ಬಂದರಿನಲ್ಲಿ 2 ಅವಘಡ ನಡೆದಿದೆ. ಸ್ಥಳೀಯರಿಗಾಗಲಿ, ಮಾಜಿಗಾಗಲಿ, ಇಲ್ಲ ಸಚಿವರಿಗಾಗಲಿ ಈಗಾಗಲೇ 10 ಅಲ್ಲ 20 ಅಲ್ಲ ನೂರಾರು ಅರ್ಜಿಗಳು ಕೊಟ್ಟಿದ್ದರೂ ಕೂಡ ಯಾವುದೋ ಒಂದು ಬೆಳಕಿಗೆ ಬಂದಿಲ್ಲ. ಅರ್ಜಿ ಸ್ವೀಕರಿಸಿ ಬಿಟ್ಟರೆ ಬೇರೆ ಒಂದು ಯಾವುದೋ ಒಂದು ಕೆಲಸ ಆಗ್ತಿಲ್ಲ. ಈಗಾಗಲೇ ಕೇಣಿಯ 4,000 ಕೋಟಿಯ ಜನರಿಗೆ ಬೇಡವಾಗಿರೋ ಪ್ರಾಜೆಕ್ಟ್ನ ತಂದು ನೀವು ಮಾಡಲಿಕ್ಕೆ ಹೊರಟಿದ್ದೀರಿ. ಬಡ ಮೀನುಗಾರರಿಗೆ ಬೇಕಾದ ಬ್ರೇಕ್ ವಾಟರ್ ಕೂಡ ಇನ್ನೂ ತನಕ ನಮ್ಮ ಬೆಲೇಕಿರಿ ಬಂದರಿನಲ್ಲಿ ಆಗ್ತಾ ಇಲ್ಲ. ಈ ಒಂದು ಬೆಲೇಕಿರಿ ಬಂದರು ಕೇಂದ್ರ ಮಟ್ಟದಲ್ಲೂ ಕೂಡ ಒಂದು ಹೆಸರನ್ನು ಮಾಡಿರುವ ಬಂದರಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಮಾಧ್ಯಮದ ಮೂಲಕ ವಿನಂತಿಸುವುದೇನೆಂದರೆ, ಕೂಡಲೇ ಈ ಒಂದು ಸಮಸ್ಯೆ ಬಗ್ಗೆ ಅವರು ಸ್ಪಂದಿಸಬೇಕು ಮತ್ತು ತಕ್ಷಣವನ್ನು ಕ್ರಮವನ್ನು ಕೈಗೊಳ್ಳಬೇಕು. ಈ ರೀತಿ ಸರ್ಕಾರವು ತನ್ನ ನಿರ್ಲಕ್ಷ್ಯವನ್ನು ಧೋರಣೆಯನ್ನು ಮುಂದೆ ಮಾಡುತ್ತಾ ಹೋದರೆ ನಾವು ಒಂದು ದಿವಸ ರಾಷ್ಟ್ರೀಯ ಹೆದ್ದಾರಿ 66 ಬಂದ್ ಮಾಡುತ್ತೇವೆ. ತಲೆಬಾಗದಿದ್ದರೆ ನಾವು ಕೊಕಣ್ ರೈಲ್ವೆ ಕೂಡವನ್ನು ಬಂದ್ ಮಾಡಿ.
ಸಮುದ್ರದಲ್ಲಿ ಮೀನುಗಾರರು ಸಂಕಷ್ಟಕ್ಕೆ ಸಿಲುಕಿದಾಗ ಕರಾವಳಿ ಕಾವಲು ಪಡೆ ವತಿಯಿಂದ ತುರ್ತು ಸ್ಪಂದನೆ ಸಿಗುತ್ತಿಲ್ಲ ಎಂದು ಮೀನುಗಾರರು ಬೇಲೆಕೇರಿಯ ಕರಾವಳಿ ಕಾವಲು ಪಡೆಯ ಕಚೇರಿ ಬಳಿ ಜಮಾಯಿಸಿ ಅಸಮಾಧಾನ ವ್ಯಕ್ತಪಡಿಸಿದರು. ಮೀನುಗಾರರೊಂದಿಗೆ ಕರಾವಳಿ ಕಾವಲು ಪಡೆಯ ಸಿಬ್ಬಂದಿಗಳು ಚರ್ಚೆ ನಡೆಸಿ ಮೀನುಗಾರರ ಅಭಿಪ್ರಾಯವನ್ನು ಹಿರಿಯ ಅಧಿಕಾರಿಗಳ ಗಮನಕ್ಕೆ ತರುವುದು ಮತ್ತು ಮೀನುಗಾರರೊಂದಿಗೆ ವಿಶೇಷ ಸಭೆ ನಡೆಸಿ ಚರ್ಚಿಸುವ ಭರವಸೆ ನೀಡಿದ್ದಾರೆ.
ನಾನೇನು ಹೇಳಿದ್ದೆ, ಒಂದೇ ಇದೆ ಮೇಡಮ್, ಒಂದೇ ಇದೆ. ದಯವಿಟ್ಟು ರಕ್ಷಣೆ ಸಲುವಾಗಿ ನಿಮಗೂ ತೊಂದರೆ ಆಗ್ತಾ ಇದೆ ಸರ್, ನಮಗೂ ತೊಂದರೆ ಆಗ್ತಾ ಇದೆ. ಮೇಡಮ್ ಮೇಡಮ್ ಒಂದು ಹೇಳಿದ್ದೇವೆ.
ನಾವು ಹೇಳಿ ನಮ್ಮ ಸ್ಟಾಫ್ಗೆ
ಆದ್ರೆ ನಿಮ್ಮ ಅಜುರ್ದನ್ನು PC ಅವರು ಪಟಕನ್ನು ಏಕಾಏಕಿ ನೀವು ಮಾತಾಡಬೇಡಿ. ನಿಮ್ಮ ಮಾತಕ್ಕೆ ನಾವು ಏನು ಹೇಳಿದ್ದೇವೆ, ಒಳ್ಳೇದಕ್ಕಾಗಿ ಹೇಳಿದ್ದಕ್ಕೆ
ಕೈಕೊಳ್ತೇನೆ ಆಯ್ತಾ ನಿಮ್ಗೆ
ಆ ರೀತಿ
ಹೇಳ್ತೇವೆ ಬಿಡ, ನಾವು ಹೇಳಿದ್ರೆ.
ನೀವು ಹೇಳಿ,
ಅಲ್ಲಿ ನಮ್ಮ ಬೋಟ್ ಮುಳುಗಡೆ ಆಗಲಿ ಬಿಡಿಸಲಿಕ್ಕೆ ನಾವು ಪ್ರೆಸ್ ಪತ್ರಿಕಾ ಮಾಧ್ಯಮದ ಕ್ರೇನ್ ಬಂದಿದೆ. ಆ ಟೈಮಿಗೆ ಸಂದರ್ಭದಲ್ಲಿ ನಾವು CSPಯಲ್ಲಿ ಒಂದು ಮಾತಾಡಿ, ಯಾಕಂತ ಕೇಳಿದ್ರೆ ಹಿಂದೆ ಆದ ಘಟನೆಗಳನ್ನು ವಿಮರ್ಶೆವಾಗಿ ತಮ್ಮ ಹತ್ರ ಚರ್ಚೆ ಮಾಡಿ ಮುಂದಿನ ದಿವಸದ ನಿಮ್ಮ ಕ್ಯಾಪ್ಟನ್ ಆಗಲಿ, ನೀವು ಇರುವಂಥ ಪೊಲೀಸ್ ಇಲಾಖೆ ಆಗಲಿ ಡ್ಯೂಟಿ ಸರಿಯಾಗಿ ಮಾಡಿ ನಮಗೆ ಮೀನುಗಾರರಿಗೆ ರಕ್ಷಣೆ ಮಾಡುವ ಒಂದು ಉದ್ದೇಶದಿಂದ ಹೇಳಲಿಕ್ಕೆ ಬಂದಿದೆ ಹೊರತಾಗಿ ಬೇರೆ ಉದ್ದೇಶದಿಂದ ನಾವು ಬಂದಿಲ್ಲ.
ಕೇಳಿ, ನಮ್ಮ ಲಿಮಿಟ್ 23 ಕಿಲೋಮೀಟರ್ ಬರುತ್ತೆ. ಎಲ್ಲ ಸ್ಟಾಪ್ನು ಇಲ್ಲೇ ಇರೋಕ್ಕಾಗಲ್ಲ. ಕೆಲವು ಸ್ಟಾಪ್
On duty ಮೇಲೆ 33 ಜನ ಇದ್ದಾರಲ್ರಿ?
33 ಅಂದ್ರೆ ನೈಟು ಇರುತ್ತೆ, ಬೋಟ್ ಗಾರ್ಡ್ ಇರುತ್ತೆ, ಸೆಂಟ್ರಿ ಇರುತ್ತೆ.
ಡೇ ಎಷ್ಟಿದ್ದಾವೆ?
ಏನ್ ಹೇಳಿ?
ಡೇ ಎಷ್ಟಿದ್ದಾವೆ?
ಡೇ ಅದೇ ಶಿಫ್ಟ್ ವೈಸ್.
ಅಲ್ಲಿ ಯಾರು ಒಬ್ರು ಬಂದಿಲ್ಲ ನಿಮ್ಮ ಸ್ಟಾಫು.
ಗುರುನಾಥ್ ಬಾನಾವಳಿಕರ್, ಏಕನಾಥ್ ಬಾನಾವಳಿಕರ್, ಧೀರಜ್ ಬಾನಾವಳಿಕರ್, ಪ್ರಮೋದ್ ಬಾನಾವಳಿಕರ್, ನಾಗರಾಜ್ ಮತ್ತಿತರ ಪ್ರಮುಖರು ಇದ್ದರು. Canara Plus News, Ankola.